ಪಳ್ಳಿಡುತ್ತನಂಚುತ್ತನ ಬೆಮ್ಮರ್ನ ಮೂಲದ ಜಾಗೆದ ಬಗ್ಗೆ ಕೆಲವರ ಪನ್ಪಿನವೆನ ಕೇನ್ಯ. ಉಮೇದಿಡ ಅವಿನ ತುವರೆಂದು ಪೋಯೆ. ಪೋಪಿ ಜಾಗೆಡ ಮಲ್ಲ ಪಾದಿನ ತೊಯ್ಯ ಬೆಮ್ಮೆರ್ನ ಉದಿತಿ ಜಾಗೆ ಒಂದೆಂದ ತೆರಿಯ. ಅಲ್ಪದ ಕತೆ ನಲ್ಪೆತ್ತನ ಇಲ್ಲದಗಲ್ನ ಬಾಯಿಡಕ್ಕೆ ಎನ್ನಗ ಮೈಯಿರ್ಮನಾಂಡು ನೇಸರ ದೇವರ ಬೆಚ್ಚ ಬೆಪ್ಪುದ ಕಾವು ತಗ್ಗೊಂದಲ ಬತ್ತಂಡು. ಪಾದದ ಮಿತ್ತಿತ್ತಿನ ಗುಹಿನ ತುಯ್ಯ ಆ ಗುಹೆತ ಪಿರವೆತ್ತನ ಕತೆನ ತೆರಿಯ. ಕಾಲುಡು ಬೆಮ್ಮೆರ್ನ ಆರಾಧನೆ ಈ ಗುಹೆತುಲ ಯಾವೊಂದಿತ್ತನಗ. ಈ ಗುಹೆಕ್ ಭಟ್ರು ತರಕಂತದೆ ಪೋಡಿತ್ತನಗ. ಪ್ರಾಯಾತಿನ ಭಟ್ರು ನಡಪರ ತೀರಂದ ಬೆಮ್ಮೆರ್ನ ಎದುರಗ ಕನ್ನಡ ಕಣ್ಣಿ ನೀರು ಬಂಜಡ ಕಾವೇರಿ ದೆತ್ತಿರಗ. ಐಕ್ ಬೋಡಾದ್ ಗುಹೆತಲ ಇತ್ತಿನಂಚುತ್ತನ ಬೆಮ್ಮೆರು ಪಾದದ ಮಿತ್ತು ಬೋದಿರ ಪನ್ಪಿನವು ಕರಿದು ಪೋಯಿ ಹಿರಿಯಗುಲು ಪಂತಿನ ಸತ್ಯಕತೆಗೆ. ಅಲ್ಪ ಉಂತಿನ ಪೊರ್ತುಗು ಕಂತೊಂದು ಬತ್ತಿನ ನೇಸರ ದೇವರ ಕೆಂಪಾದ ಗಂಗೆಡ ಶಯನ ಒಂದಿತ್ತೆರು. ಆ ಪೊರ್ಲುನು ಯಾನ ತುಯ್ಯ ಅರಿಗಲಿಗೆ ಏನನ ಯಾನೆ ಮದತು ಪೋಯ. ಈ ಪಾದಿಡು ಬೆಮ್ಮೆರ್ನೊಟ್ಟುಗು ಪರಿವಾರ ಶಕ್ತಿಲು ಉಲ್ಲೆರಗೆ. ಕಾಲುಡು ಬಚ್ಚರದ ದೊಂಪುಡಗಲೆಗ್ ಗಗ್ಗರ ಸೇವೆ ಆವಂದಿತ್ತನಗೆ. ಮೂಲು ಪಿಲಿತ ಸ್ವರಕೆಯಿಂದ ನೆರೆಕರೆತ ಇಲ್ಲದಗಲ್ನ ಜೀವ ನಡುಕೊಂಡು ಆ ಪಿಲಿ ತೂತಿನವೆಕ್ ನೆಟೆ ಇತ್ತಿನಂಚುತ್ತನ ಇಲ್ಲದಗಲ್ನ ಕಣ್ಣು ಸಾಕ್ಷಿಯಾದುಂಡು. ಪಾದದ ಮಿತ್ತು ದೈತ್ಯ ಆಕಾರದ ಅಶ್ವಥ ಮರ, ಸುತ್ತ ಇತ್ತಿ ಪಕ್ಷಿಲನ ಇಂಪುದ ಸ್ವರ ಒಂದತ್ತೆ ಎನ್ನ ನಾಡು, ಕಲೆ ಕಾರ್ಣಿಕ ದಿಂಜಿನ ತುಳುವ ನಾಡು. ಸೊಲ್ಮೆಲು ಬಂದಲೆ. ಇಂಚಿತ್ತನ ನನಾತು ಸ್ಥಳಕುಲ್ನ ಮಾಹಿತಿ ನನ್ನ ದುಂಬಗ ನಿಗಲಿಗೆ ಸುರು ಮುಟ್ಟೊಡಿನಾಂಡ ನಿಗಲ ಒಂಜಿ ಲೈಕ್.